ಎಲ್ರಿಗೂ ನಮಸ್ಕಾರ. ಇದು ನಿಮ್ಮ ಪ್ರೀತಿಯ ನಂದು ಮಾತಾಡ್ತಾ ಇದ್ದೀನಿ. Nandu YouTube channel ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಮತದಾನ ನಮ್ಮೆಲ್ಲರ ಹಕ್ಕು. 18 ವರ್ಷ ತುಂಬಿದ ಪ್ರತಿಯೊಬ್ಬರು ತಮ್ಮ ಹೆಸರನ್ನು ನೋಂದಾಯಿಸಿಕೊಂಡು ಮತದಾನ ಮಾಡಬೇಕು. ನಾವು ಹಾಕುವ ಒಂದು ಮತ ನಮ್ಮ ಮತ್ತು ನಮ್ಮ ಮಕ್ಕಳ ಹಾಗೂ ನಮ್ಮ ದೇಶದ ಭವಿಷ್ಯವನ್ನು ನಿರ್ಧರಿಸುತ್ತೆ. ನಾವು ಒಬ್ಬ ವ್ಯಕ್ತಿಯ ಹಾಗೂ ಪಕ್ಷದ ಆಡಳಿತವನ್ನು ಗಮನಿಸಿ ಮತವನ್ನು ಹಾಕಬೇಕೇ ವಿನಃ ಅವರು ಕೊಡುವ ದುಡ್ಡನ್ನಾಗಲಿ ಅಥವಾ ವಸ್ತುವನ್ನಾಗಲಿ ಅಲ್ಲ. ಅವರು ಕೊಡುವ ದುಡ್ಡು ಅಥವಾ ವಸ್ತುಗಳು ಒಂದು ಕ್ಷಣಕ್ಕೆ ಖುಷಿಯನ್ನು ಮತ್ತು ಊಟವನ್ನು ನೀಡ್ಬೋದು. ಆದರೆ ನಾವು ಹಾಕುವ ಒಂದು ಮತ ನಮ್ಮ ಭವಿಷ್ಯವನ್ನು ಸದೃಢವಾಗಿಸುತ್ತೆ, ನಮ್ಮ ಮಕ್ಕಳ ಭವಿಷ್ಯವನ್ನು ಉಜ್ವಲವಾಗಿಸುತ್ತೆ. ನಮ್ಮ ಮತ ಯಾರ ಪರವಾಗಿಯೂ ಅಲ್ಲ ಮತ್ತು ಯಾವ ಪಕ್ಷದ ಪರವಾಗಿಯೂ ಅಲ್ಲ. ನಮ್ಮ ಮತವನ್ನು ನಮಗೆ ಒಳ್ಳೆಯ ಆಡಳಿತ ನೀಡುವವರ ಪರವಾಗಿ ಚಲಾಯಿಸಬೇಕು. ನಮ್ಮ ದೇಶದಲ್ಲಿ ಹಲವಾರು ಹಬ್ಬಗಳನ್ನು ಆಚರಿಸ್ತೇವೆ. ಆಚರಿಸಿ ಮನೆಯವರೆಲ್ಲ ಒಟ್ಟಿಗೆ ಸೇರಿ ಸಂಭ್ರಮಿಸ್ತೇವೆ. ಹಾಗೆಯೇ ಮತದಾನದ ದಿನವನ್ನು ಕೂಡ ಹಬ್ಬದಂತೆ ಭಾವಿಸಿ ಆಚರಿಸಬೇಕು, ಸಂಭ್ರಮಿಸಬೇಕು. ಯಾಕಂದರೆ ನಾವು ಮತದಾನದ ದಿನ ನಮ್ಮ ನಾಳೆಗಳನ್ನು ಸುಂದರವಾಗಿಸೋರನ್ನು ಆಯ್ಕೆ ಮಾಡ್ತಿದ್ದೇವೆ. ಹಬ್ಬಗಳು ನಮಗೆ ಒಂದು ದಿನದ ಖುಷಿಯನ್ನು ನೀಡಿದರೆ, ಮತದಾನದ ದಿನ ನಮ್ಮ ಆಯ್ಕೆ ಸರಿಯಾಗಿದ್ದರೆ ಪ್ರತಿದಿನವೂ ಖುಷಿಯಾಗಿ ನೆಮ್ಮದಿಯಿಂದ ಇರ್ಬೋದು. ಇನ್ನೊಂದು ಮುಖ್ಯವಾದ ಸಂಗತಿ ಅಂದರೆ, ಈ ಗ್ಯಾರಂಟಿ ಯೋಜನೆಗಳು ಮತ್ತು ಉಚಿತವಾಗಿ ಸಿಗುವ ಭಾಗ್ಯಗಳ ಆಸೆಗೆ ಬಲಿಬಿದ್ದು ಮತದಾನ ಮಾಡಬಾರ್ದು. ಯಾಕಂದರೆ ಇದು ನಮ್ಮ ಸರ್ಕಾರ. ನಾವು ಕಟ್ಟುವ ಟ್ಯಾಕ್ಸ್ಗಳಿಂದ ಸರ್ಕಾರ ನಡೆಯುವುದೇ ವಿನಃ ಅವರ ಸ್ವಂತ ಖರ್ಚಿನಿಂದ ಅಲ್ಲ. ಹಾಗಾಗಿ ಪ್ರತಿಯೊಬ್ಬರು ಗಮನದಲ್ಲಿ ಇಟ್ಕೊಂಡು ಮತದಾನ ಮಾಡಬೇಕು. ಯೋಜನೆಗಳಿಗೆ ಆಸೆಪಟ್ಟು ಮತದಾನ ಮಾಡಿದರೆ ಅವುಗಳ ಹೊರೆ ನಮ್ಮ ಮೇಲೆ ಬೀಳುತ್ತದೆ ಎಂಬುದನ್ನು ಮನದಟ್ಟು ಮಾಡಿಕೊಳ್ಳಿ. ಈ ಪ್ರಜಾಪ್ರಭುತ್ವ ಸರ್ಕಾರ ಪ್ರಜೆಗಳಿಂದ, ಪ್ರಜೆಗಳಿಗಾಗಿ, ಪ್ರಜೆಗಳಿಗೋಸ್ಕರ ಇರುವ ಸರ್ಕಾರ. ನಾವು ಇಲ್ಲಿ ಸ್ವತಃ ನಾವೇ ಆಳ್ವಿಕೆ ನಡೆಸಲು ಆಗದೇ ಇರೋದ್ರಿಂದ ನಮ್ಮ ಮುಖ್ಯಸ್ಥರನ್ನು ಆಯ್ಕೆ ಮಾಡಿ ಅವರ ಮೂಲಕ ಸರ್ಕಾರ ನಡೆಸ್ತಿದ್ದೇವೆ. ಇಲ್ಲಿ ಪ್ರಜೆಗಳೇ ಪ್ರಭುಗಳೇ ವಿನಃ ಮುಖ್ಯಸ್ಥರಲ್ಲ. ನಾವು ಅವರ ಗುಲಾಮರಲ್ಲ. ಪ್ರಜಾಪ್ರಭುತ್ವದ ವಿರುದ್ಧವಾಗಿ ಯಾವುದೇ ಚಟುವಟಿಕೆ ಕಂಡುಬಂದರೂ ಕೂಡ ಅವುಗಳನ್ನು ವಿರೋಧಿಸುವ ಹಕ್ಕು ನಮಗಿದೆ. ಸಂವಿಧಾನ ನಮಗೆ ಅಗತ್ಯವಿರುವ ಹಕ್ಕುಗಳನ್ನು ಮತ್ತು ಕರ್ತವ್ಯಗಳನ್ನು ನೀಡಿದೆ. ನಾವು ನಮ್ಮ ಹಕ್ಕುಗಳಿಗೆ ಮಾತ್ರ ಹೋರಾಡೋದಲ್ಲ, ನಮ್ಮ ಕರ್ತವ್ಯಗಳನ್ನು ಮನದಟ್ಟು ಮಾಡಿಕೊಂಡು ಸರಿಯಾದ ರೀತಿಯಲ್ಲಿ ನಿಭಾಯಿಸುವುದು. ಮತದಾನ ನಮ್ಮ ಹಕ್ಕು, ಹಾಗೆಯೇ ಸರಿಯಾದ ವ್ಯಕ್ತಿಯನ್ನು ಆಯ್ಕೆ ಮಾಡೋದು ನಮ್ಮ ಕರ್ತವ್ಯ. ಇವೆರಡನ್ನು ನಾವು ಸರಿಯಾದ ರೀತಿಯಲ್ಲಿ ನಿಭಾಯಿಸಿದರೆ ನಮ್ಮ ನಾಳೆಗಳು ಸುಂದರವಾಗಿರುತ್ತೆ. ಮತದಾನವನ್ನು ಸರಿಯಾಗಿ ಮಾಡೋಣ, ಒಳ್ಳೆಯ ವ್ಯಕ್ತಿಯನ್ನು ಆಯ್ಕೆ ಮಾಡೋಣ. ಪ್ರತಿಯೊಬ್ಬರು ಕೂಡ ದೃಢ ನಿರ್ಧಾರ ಮಾಡಿ, ಯಾವುದೇ ಆಮಿಷಗಳಿಗೆ ಬಲಿಯಾಗದೆ ಒಳ್ಳೆಯ ರೀತಿ ಮತದಾನ ಮಾಡ್ತೇನೆ ಎಂದು. ಮತದಾನ ನಮ್ಮ ಹಕ್ಕು, ನಮ್ಮ ಹೆಮ್ಮೆ.